ಏ ಮನು, ನಿಂತ್ಕೊಳ್ಳೋ.
Good morning sir.
Good morning. Good morning
Good morning sir. Sir, this is our factory's tender application sir.
ಹಾಂ
Please go to this and will proceed afterwards.
English ಬರಲ್ಲ ನನಗೆ, ಇವನು ಇದನ್ನ ತಂದು ಕೊಟ್ಬಿಟ್ಟಲ್ಲ. ನಾನು MD ಅಲ್ವಾ? ಇಂಥ ಸಿಲ್ಲಿ ಮ್ಯಾಟ್ರೆಲ್ಲ ತಂದು ನನ್ನ ಹತ್ರ ಕೊಡೋದಾ? ನೀವು ಯಾಕಿರೋದಿಲ್ಲ? ಸಂಬಳ ತಗೊಳ್ಳಲ್ಲ, ಗೋ ಕೆಲಸ ಮಾಡು ಸಿನ್ಸಿಯರಾಗಿ.
I am sorry, this jacket will look good on you. Okay, bye.
Oh, nice, lovely.
ಕಳ ಸಿಕ್ಕುಟ ಸಿಕ್ಕುಟ ತಪ್ಪಿಸ್ಕೊಂಡು ಯಾಕಳ? ಏ ಸಿಕ್ಕುಟ ಸಿಕ್ಕುಟ.
Oh, darling, really I am enjoying. Oh, come on, come on, come on. Oh, darling.
ಏ ಮಿಸ್ಟರ್, ಕೆಲಸ ಮಾಡೋದು ಬಿಟ್ಟು ಟಿವಿ ನೋಡ್ತಾ ಕೂತೀರಾ?
ಇದು ಟಿವಿ ಅಲ್ಲ ಸರ್, ಕಂಪ್ಯೂಟರ್.
ಕಂಪ್ಯೂಟರ್ ಅಂತ ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲದೆ MD ಆಗಿದ್ದೀನಾ? ಕೆಲಸ ನೋಡೋಗಿ.
One minute, come here, come here.
Yo, why man, why, what is this?
You eat this ice cream.
What are you doing?
I'll just come.
My cycle. Hey, my cycle! Hey, my cycle!
Oh, I'm sorry. Nandu, ಏ ಅದು ಬಿಡ, ಕೊಟ್ಕೊಡು ಕೊಟ್ಕೊಡು.
ಏನು ಯಾಕೋ ಬಿಸ್ತಾ ಇದ್ಯಾ?
ನೀನ್ ಸೀರಿಯಸ್ ವರ್ಕ್ ಮಾಡ್ತಿದ್ರೆ ಶೂಟ್ ಮಾಡ್ಬಿಡ್ತೀನಿ. ನಾನ್ ಯಾರ್ ಮೊಮ್ಮಗ? ಕರ್ನಲ್ ಕೃಷ್ಣಪ್ಪನ ಮೊಮ್ಮಗ. ನಾನ್ ಯಾರ್ ಮಗ? ಕರ್ನಲ್ ವಿಶ್ವನಾಥ್ ಅವ್ರ ಮಗ.
ಏ ಮನು,
ಏನ್ ಕರ್ದ?
ನಾನು ಅದು.
Oh dad, what a pleasant surprise.
what surprise? Hopeless fellow, ಯಾಕೋ ನಾನು ನೋಡಿ ಎದ್ರಕೊಂಡು ಓಡಾಡ್ ಬಂದೆ?
ಯಾ ಡ್ಯಾಡ್, ನಾನಾ?
ಹೌದು ನೀನೇ.
ಇಂಡಿಯಾದಿಂದ ಓಡ್ ಬಂದಿರೋ ನೀವು ತಾನೆ?
ಏಯ್, ಮಾತ್ ಮರ್ಸ್ಬೇಡ ನೀನು. ದಮ್ ಹೊಡ್ಕೊಂಡು ನಿಂತಿರ್ಲಿಲ್ಲ ನೀನು?
ದಮ್ಮು ಏನ್ ಡ್ಯಾಡ್ ಏನೇನೋ ಮಾತಾಡ್ತಿದ್ದೀರಾ?
ಹಾ,
ನಾನು 3 ಅವರ್ಸ್ ಇಂದ ಆಫೀಸ್ಲಿ ಎಷ್ಟು ಸಿನ್ಸಿಯರ್ ವರ್ಕ್ ಮಾಡ್ತಿದ್ದೀನಿ, ಬೇಕಾದ್ರೆ ಇವನ್ನ ಕೇಳಿ ನೋಡಿ.
ಎಸ್ ಎಸ್, 8 ಗಂಟೆಯಿಂದ ಅವ್ರು ಇಲ್ಲೇ ಇದ್ದಾರೆ. ನಮ್ಮ ಬಾಸ್ ಸುಳ್ಳೇ ಹೇಳೋದಿಲ್ಲ.
ಹಾ ಹಾ, ನನ್ನ ಡ್ರೈವರ್ ಡ್ಯಾಡಿ.
ನೀನ್ ಯಾರು? ಅವನ್ಯಾಕೆ ಟೈ ಕಟ್ಕೊಂಡವನೇ?
ಯಾಕೆ ಸರ್ ಡ್ರೈವರ್ ಟೈ ಕಟ್ಕೋಬಾರ್ದಾ?
ಗಪ್ಚೇಪ್ ಮನು, ಕಳ್ಳ ನನ್ನ ಮಗನೇ.
ಏನ್ ಕಳ್ಳಪ್ಪ,
ಹೇಳ್ದೆ ಕೇಳ್ದೆ ಊರ್ ಬಿಟ್ಬಿಟ್ಟು ಓಡ್ ಬಂದ್ಬಿಡ್ಬೋದೇನೋ ಮಗನೇ.
ಇನ್ನೊಂದ್ಸರಿ ಮನೆ ಬಿಟ್ಟು ಬರ್ಬೇಕಾದ್ರೆ ಹೇಳ್ಬಿಟ್ಟೆ ಬರ್ತೀನಿ.
ಹಾ, ಏನೋ ಇದು?
ಅದು ಸ್ವೀಟು ತಿನ್ನೋಡಿ, ಚೆನ್ನಾಗಿದೆ.
ಶಡ
ಊ ಬಾಬಾ, ಅದು ನಂದಲ್ಲ, ಇದು ಇವತ್ತು ನನ್ನ ಡ್ರೈವರ್ ಹುಡ್ದಬ್ಬ, ಅದಕ್ಕೆ.
ಮುಚ್ಚೋ ಬಾಯಿ.
ಓ
ಏ, ಇಲ್ಲಿ ಬಂದ್ಮೇಲೆ ನಿನ್ ಡಯಟ್ ಕಂಟ್ರೋಲ್ ಮೀರು ಹೋಗ್ಬಿಟ್ಟಿದೆ. ಹೇಳೋರ್ ಕೇಳೋರು ಯಾರು ಇಲ್ಲ ನಿನಗೆ. ಆ ಓಪ್ಲೆಸ್ ಬೆಲ್ಲ ಕರಿಗೌಡ, ಹಾ ಅಯೋಗ್ಯ ಮರಿಗೌಡ, ಅವನಿಗೆ ಇಷ್ಟ ಬಂದಂಗೆ ಬೆಳೆಸ್ಬಿಟ್ಟಿದ್ದಾನೆ.
ಡ್ಯಾಡಿ, ಮರಿಗೌಡ
ಇನ್ಮೇಲೆ ನಿನಗೆ 2 ಹೊತ್ತು ಎಳ್ಳಿಕಾಯಿ ಜ್ಯೂಸ್.
ಓ, ನಿನ್ನೊಂದು ಪ್ರಯೋಜನ ಇಲ್ಲ ಕಣೋ. ನಾನು ಆ ಡುಮ್ಮನ್ನು ವಿಚಾರಿಸ್ಬೇಕು, ವಿಚಾರಿಸ್ಕೊಂಡು ಬರ್ತೀನಿ, ನೀ ಇಲ್ಲೇ ಇರು. ಏ ಡುಮ್ಮ,
ಬ್ರದರ್, ನಿಮ್ಮ ಅಪ್ಪನ ಇವನು?
ಯಾ.
ಏನು ಇವನ್ ಬಾಯಿಂದ ನಾನು ಮಾತಾಡ್ತಿದ್ದೇನೆ?
ಏಯ್,
ಯಾವಂದ ಅವನು? ಅರೆ ವಿಶ್ವ, ಯಾವ ಬಂದಲ್ಲ?
ನಾನು ಯಾವಾಗೆಲ್ಲ ಬರ್ತೀನಿ. ಓಪ್ಲೆಸ್ ಬೆಲ್ಲ, ನನ್ನ ಮಗನಿಗೆ ಅಷ್ಟೊಂದಿನ ಸದಾ ಕೊಡೋದು ನೀನು.
ಯಾಕೋ ಏನಾಯ್ತು?
ಏನಾಗೋದು? ಆಫೀಸ್ನಲ್ಲಿ ಕೆಲಸ ಮಾಡುವಾಗ ಕೆಜಿ ಗಟ್ಟಲೆ ಸ್ವೀಟ್ ಇಟ್ಕೊಂಡು ಕೂತ್ಕೊಳ್ಳೋದು.
ಓ ಅದ ಪ್ರಾಯ ದುಡ್ಗ ತಿನ್ಲಿ ಬಿಡು, ನೀನೇನು ಮಾತಾಡ್ಬೇಡ, ಬಾಯಿ ಮುಚ್ಕೊಂಡು ತಪ್ಪಿರೋದ್ ಕಲ್ತ್ಕೋ.
ತಪ್ಪಿಗಿದ್ರೆ ದಾರಿ ತಪ್ಪಾಗ್ಬಿಡ್ತಾನೆ.
ತಪ್ಪಿದ್ದ ನಾನು ಅವನಿಗೆ ತಿದ್ದಿ ಬುದ್ಧಿ ಹೇಳಿ ಕರ್ಕೊಂಬಂದು ಆಫೀಸಲ್ಲಿ ಕೂರ್ಸಿದ್ದೀನಿ. ಅದಕ್ಕೆ ನಾನು ನಿನಗೆ ಫೋನಲ್ಲಿ ಹೇಳಿದ್ದು ನೀನ್ ಇಲ್ಲಿ ಗಂಟೆ ಬರೋದ್ ಬೇಡ ಅಂತ. ಬಂದ್ರೆ ಏನಾರ ಮಾತಾಡಿ ಅವನ್ ಮನ್ಸು ಕೆಡ್ಸ್ಬಿಡ್ತೀಯ ಅಂತ. ನಿನ್ಗೇನಾರು ಬುದ್ಧಿ ಐತನೋ? ದಾರಿ ಬಿಡು. ಅಳಿ ಅಂದ್ರೆ
ಅಯ್ಯೋ ಬಂತ.
ನನಗೆ ಇನ್ಮೇಲೆ ಶುರು ತೊಂದ್ರೆ, ನಾನು ಹೊರಟೋಗ್ತೀನಿ ಎಲ್ಲಾದ್ರೂ. ಅಪ್ಪ
ಎಲ್ಗೋಗ್ತೀರಿ ಹೇಳಿ ಮಯ್ಯ, ಹೆಂಗೋಯ್ತೀರಿ? ನಾನಿಲ್ಲಿಲ್ವಾ?
ಮಾಮ್ಸ್, ನಾನು ಇನ್ಮೇಲೆ ಇಲ್ಲಿ ಇರ್ಬೇಕಾದ್ರೆ ಮೊದಲು ನಮ್ಮ ಅಪ್ಪನ ಇಂಡಿಯಾಗೆ ಓಡಿಸ್ಬೇಕು. ಹಾ,
ಇನ್ನೂ ಬಂದ್ 2 ದಿನ ಆಗಿಲ್ಲ, ಮೂರನೇ ದಿನಕ್ಕೆ ಇರ್ಲಾ ಅಂದ್ರೂ ಇರಕ್ಕಿಲ್ಲ, ಬುರ್ರನ ಹೊಂಟೋಯ್ತಿರ್ತಾರೆ.
ಅಪ್ಪ,
ಹಾಗಂತೀರಾ? ಡ್ರೈವರ್, ಕಾರ್ ತೆಗಿ, ನಾ ಹೊರಗಡೆ ಹೋಗ್ಬೇಕು.
ಏಯ್,
ಏಯ್, ಡ್ರೈವರ್ಗೆ ಚೇಂಬರ್ ಅಲ್ಲಿ ಏನ್ ಕೆಲ್ಸ?
ಹಾ,
ಅದು ಅದು
ಏನ್ ಕಾರ್ನ ಟೇಬಲ್ ಕೆಳಗಡೆ ಬಿಟ್ಟಿದ್ಯಾ ಅಲ್ಲೆಲ್ಲ ಹುಡ್ಕಕ್ಕೆ?
ಕಾರ್ಕಿ ಎಲ್ಲೋ ಬಿಟ್ಬಿಟ್ಟಿದ್ದೀನಿ, ಅದನ್ನ ಹುಡುಕ್ತಾ ಇದ್ದೀನಿ.
ಬೇಗ ಹುಡಿಕೊಂಡು ಅಳಿಯಂದ್ರನ್ನ ಬಿರಿನ್ ಮನೆ ಕರ್ಕೊಂಡ್ ಬಂದ್ಬಿಡು, ಯಾಕೆಂದ್ರೆ ಅವ್ರ ಹಬ್ಬ ಬಂದವನೆ.
ಆಯ್ತು
ಅಳಿಯಂದ್ರೆ ಸ್ವೀಟ್ ಚಂದಾಗದ, ಇನ್ನೊಂದ್ 5 ಕೆಜಿ ಕಳಿಸ್ಲೆ?
ಓ ತುಂಬಾ ಚೆನ್ನಾಗಿದೆ. ಏ ಬೇಡಪ್ಪ, ಇದಕ್ಕೆ ನಮ್ಮಪ್ಪ ಬೈತಿದ್ದೇನೆ. ಹಾ
ಹೌದಾ? ಏ ಡ್ರೈವರು, ಬಿರಿನ್ ಕರ್ಕೊಂಡ್ ಬಂದ್ಬಿಡು.
ಆಯ್ತು. ಏಯ್ ಫ್ರಾಡ್ ಮಗನೇ, ಬರ್ತೀಯ?
ಬ್ರದರ್, ಸ್ವೀಟು.
ನನ್ನ ಮಗ ಬೇಜಾರು ಮಾಡ್ಕೊಂಡ್ಬಿಟ್ಟಿದ್ದಾನೇನಾ?
ಇಲ್ಲ, ನೀನ್ ಆಡಿರೋ ಬಾತ್ಗೆ ಹಿಂಗ ಅಲ್ಕಿಸ್ಕೊಂಡ್ ಕೂತವ್ನೆ, ಹೋಗ್ ನೋಡೋಗು.
ಹೋಗಿ ಸಾರಿ ಕೇಳ್ಬಿಡ್ತೀನಿ ಕಣ.
ಅಪ್ಪ, ನೀನ್ ಸಾರಿ ಕೇಳೋದು ಬೇಡ, ಬ್ಲೌಸ್ ಕೇಳೋದು ಬೇಡ, ನಾನು ಎಲ್ಲ ಅವ್ನಿಗೆ ಸಮಾಧಾನವಾಗಿ ಹಂಗೆ ಹೇಳ್ಬಿಟ್ಟು ಬಂದಿವ್ನಿ. ಡ್ರೈವರ್ ಕರ್ಕೊಂಬತ್ತಾನೆ, ಇಬ್ರು ಉಣ್ಣಕ್ ಹೋಗ ನಡಿ.
ಶಡ ಮಿಲಿಟ್ರಿ ಡಿಸಿಪ್ಲಿನ್, ಡಿಸಿಪ್ಲಿನ್ ಅಂದ್ರೆ ಏನು?
ಗೊತ್ತಿಲ್ಲ.
ಮಿಲಿಟರಿ ಒಳಗಡೆ ಏನಾದ್ರು ತಪ್ಪು ಮಾಡ್ಬಿಟ್ರೆ ಕ್ಷಮೆ ಕೇಳ್ಬೇಕಾದ್ರು ನಮ್ ಡ್ಯೂಟಿ. ಮಗನೇ, ಏನೋ ಕೋಪದಲ್ಲಿ ಅಂದ್ಬಿಟ್ಟೆ, ಕ್ಷಮಿಸ್ಬಿಡಪ್ಪ ನನ್ನ. ಬೇಗ ಮನೆಗೆ ಬಂದ್ಬಿಡ. ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿ ಎಷ್ಟು ದಿವಸ ಆಯ್ತು ಕಂದ.
ಅಯ್ಯೋ ನಗುವೆ,
ಬೇಗ ಬಂದ್ಬಿಡಪ್ಪ.
ಡೈ ಬತ್ತಾರ್ ನಡಿಯೋ, ಜಾಸ್ತಿ ಕೊರಿಬೇಡ. ನಡಿ
ಛೇ, ಒಳ್ಳೆ ಹಿಂಸೆ ಆಗೋಯ್ತು. ನಾನು ಆವತ್ತೇ ಹೇಳ್ದೆ ಈ ನಾಟಕ ಬೇಡ, ನಾನು ಬಿಟ್ಬಿಡಲ್ಲ ಹೊರಟೋಗ್ತೀನಿ ಅಂತ. ನನ್ನ ಮಾತು ಕೇಳಿಲ್ವೇ ನೀನು? ಇರು ಇರು ಅಂತ ಇರಿಸ್ಕೊಂಡೆ. ಇವತ್ತು ನೋಡು, ಕೂತ್ಕೊಳ್ಳೋಕೋ ಮಿಲ್ಟ್ರಿನ್ ಕೇಳ್ಬೇಕು, ನಿಂತ್ಕೊಳ್ಳೋಕೋ ಮಿಲ್ಟ್ರಿನ್ ಕೇಳ್ಬೇಕು. ನಾನು ನಮ್ಮ ಅಪ್ಪನ ಮಾತೆ ಕೇಳ್ದವನಲ್ಲ, ಇದು ಒಳ್ಳೆ ಆಗೋಯ್ತಲ್ಲ ನೋಡು. ನಾನು ಏನು ಹೇಳ್ತೀನಿ ಅಂದ್ರೆ ನಿನ್ಗೆ
ಏ cool down brother, cool down. ಇವಾಗ ನಮ್ಮಿಬ್ರು ಪರಿಸ್ಥಿತಿ ಕತ್ರಿ ಮಧ್ಯೆ ಅಡಿಕೆ ಸಿಕ್ಕೊಂಡಾಗಿದೆ. ಅದರಿಂದ ಹೊರಗೆ ಬರಕ್ಕೆ ಒಂದ್ ಪ್ಲಾನ್ ಹುಡುಕು. ಅದನ್ನ ಬಿಟ್ಟು ಈ ಸೆಂಟಿಮೆಂಟ್ಸ್ ಇಲ್ಲ. ಛೇ, ಶುದ್ಧ ಬೋರು.
ಈಗ ಒಂದ್ ಕೆಲಸ ಮಾಡೋಣ, ನಾನೊಂದು ಐಡಿಯಾ ಕೊಡ್ತೀನಿ.
ಅಳಿಮಯ್ಯ.
ಅದು ಮಳವಳ್ಳಿ ಮಳವಳ್ಳಿ ಬರ್ತಾ
ಅಳಿಮಯ್ಯ
ಕರೆದ್ರ?
ಆಕ್ಸಿ, ಇದೇನು ಸಿಗರೇಟ್ ವಾಸನೆ?
ಅದು ಮಾರಿಷಿಯಸ್ ಸ್ಪೆಷಲ್ ಊದುಬತ್ತಿ.
ಅದು
ಯಾ
ಊದ್ಬತ್ತಿನ?
ಹ್ಞೂ
ಅದ್ ಸರಿ, ಇದೇನ್ ಪೀಲ್ ಮಾಡ್ಕೊಂಡು ಇಲ್ಲಿ ನಿಂತ್ಕೊಂಡ್ಬಿಟ್ಟಿದ್ದೀರಿ? ಉಣ್ಣಕ್ ಬರುವುದಿಲ್ವೇ?
ಊಟ ಬೇಡಪ್ಪ, ನಂಗೆ ಹೊಟ್ಟೆ ಹಸಿವಿಲ್ಲ.
ನಿಮ್ಗೆ ಯಾಕೆ ಹೊಟ್ಟೆ ಎಸಿತಾ ಇಲ್ಲ ಅಂತ ನನ್ಗೆ ಚೆನ್ನಾಗಿ ಗೊತ್ತಾಗ್ಬಿಟ್ಟದೆ.
ನಿಮ್ಗೆ ಗೊತ್ತಾಗೋಯ್ತಾ?
ನೀವು ಬಂದು ನಿಮ್ಮ ಅಪ್ಪನ ಮುಂದೆ ಉಣ್ಣಕ್ ಕೂತ್ಕೊಂಡಿದ್ದ ತಕ್ಷಣನೇ ಅವನ್ ನಿಮ್ಮನ್ನ ನೋಡಿ ಕಾಯ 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 ಅಂತಾನೆ, ನಿಮ್ಗ್ ಕೋಪ ಬರ್ತದೆ. ನಿಮ್ಗೆ ಅಷ್ಟೇ ಏನು, ಅವನ ಆಡೋ ಅವತಾರ ನೋಡಿದ್ರೆ ನನಗೂ ಎತ್ ಕೂಕ್ ಬಿಡೋಷ್ಟು ಕೋಪ ಬರ್ತದೆ.
ಸರ್,
ಅಲ್ಲಪ್ಪ, ನಾನು ಅವರಪ್ಪನ ಬೈದ್ರೆ ನಿನ್ಗೆ ಯಾಕೆ ಕೋಪ ಬರ್ತದೆ?
ಸರ್ ಅವರಪ್ಪ ನನಗೂ ಅಪ್ಪ ಇದ್ದಂಗೆ, ಅವ್ರು ದೊಡ್ಡವರಲ್ವಾ, ಸ್ವಲ್ಪ ರೆಸ್ಪೆಕ್ಟ್ ಕೊಡಿ ಸರ್. ಚೆ ಚೆ ನಿಮ್ದು ಸರಿ, ನನಗೂ ಅದೇ ಬಂದ್ಬಿಡ್ತು, ಸ್ವಲ್ಪ ರೆಸ್ಪೆಕ್ಟ್ ಕೊಡಿ ಸರ್.
ಅವನ್ ಯಾವ ಸೀಮೆ ದೊಡ್ಡ ಮನಸ್ಸಯ್ಯ, ಮಗನ್ ಕಂಡ್ರೆ ಒಳ್ಳೆ ಈದ್ ನಾಯ ಆಡ್ದಂಗ ಆಡ್ತಾನೆ. ಅಳೆಮಯ್ಯ, ನಾನ್ ಇರಗಂಟ ನೀನೇನು ದಿಗಿಲ್ ಪಡಬೇಡ, ಅವನ್ ಅದೇನ್ ಮಾಡ್ತಾನೆ ನಾನು ನೋಡ್ಕೊಂಡ್ಬಿಡ್ತೀನಿ. ಮಜವಾ ಕೂತ್ಕೊಂಡು ಉಣ್ಣಿವಂತೆ ಬಾ, ಬಾ ಅಂದ್ರೆ ಬರ್ಬೇಕು.
ಏನ್ ಮಾಡೋದಪ್ಪ ಅಲ್ಲಿ ಹೋಗ್ಬಿಟ್ಟು?
ಅಯ್ಯಯ್ಯೋ, ಇದೇನಿದು ಚೈನ್ ಲಿಕ್ಕು? ಆಯ್ ಡ್ರೈವರು, ಕೈ ಬಿಡು.
ಅದ ಇಲ್ಲ ಇಲ್ಲ, ನಾನೇ ಹಿಡ್ಕೊಂಡಿರೋದು.
ಸರ್ ನಾನು ಹಿಡ್ಕೊಂಡಿಲ್ಲ ಸರ್.
ಯಾಕೆ?
ಯಾಕೆಂದ್ರೆ ನಾನು ಅಲ್ಲಿ ಊಟಕ್ಕೆ ಬರ್ಬೇಕು ಅಂದ್ರೆ ನನ್ ಜೊತೆ ಈ ಮುದ್ದಪ್ಪನೂ ಬರ್ಬೇಕು.
ಅಯ್ಯೋ, ಅವನೇ ಯಾಕೆ ಸಿ ಪೂಜೆಯಲ್ಲಿ ಕಡಿ ಬರಿ ಬಿಟ್ಟಕ್ಕೆ?
ಅದು ನಾನು ಇವರು ತುಂಬಾ ಕ್ಲೋಸ್ ಫ್ರೆಂಡ್ಸ್, ಒಬ್ರನ್ನೊಬ್ರು ಬಿಟ್ಟಿರೋದಿಲ್ಲ.
ಹಂಗೆ ಯಾಕೇನಾಯ್ತು?
ಅಪ್ಪ, ಅಯ್ಯೋ ಯಾಕೋ ಸ್ಟಮಕ್ ಪ್ರಾಬ್ಲಮ್ ಇದೆ, ನನ್ಗೆ ಊಟ ಬೇಡ, ಇವ್ರನ್ನ ಕರ್ಕೊಂಡು ಹೋಗಿ.
ಏನಾಯ್ತು ಬ್ರದರ್?
ಒಳ್ಳೇದಾಯ್ತು ನೋಡೋ, ನಿನ್ಗೋಸ್ಕರ ನನ್ನ ಎಳೆಮೆಯ ಉಪವಾಸ ಇರಕ್ಕಾಯ್ತದ?
ಏನಾಯ್ತು?
ಮರ್ಯಾದೆನ ತಿನ್ಬಾ.
ಬೇಡ ಸರ್.
ಅವನಿಗೆ ಬೇಡ ಅಂದ್ರೆ ನನಗೂ ಬೇಡ.
ಅಯ್ಯಯ್ಯೋ, ಇದು ಒಳ್ಳೆ ಕತೆ ಆಯ್ತಲ್ಲ.
ಅಮ್ಮ, ಅಪ್ಪ,
ಅವನು ಉಣ್ಣಕ್ಕಿಲ್ಲ ಅಂದ್ರೆ ನೀವು ಉಣ್ಣಕ್ಕಿಲ್ಲ ಅಂತೀರಾ. ಅವನು ಉಂಡ್ರೆ ಎಷ್ಟು, ಬಿಟ್ರೆ ಎಷ್ಟು, ನೀವು ಬಂದು ಉಣ್ಬಾರ್ದ ಅಳಿಯದ್ರೆ?
ಆಗೋದಿಲ್ಲ ಮಾಮ್ಸ್.
ಅಯ್ಯಯ್ಯೋ, ಅದ್ಯಾವಾಗ ಅಂಟ್ಕೊಂಡ್ಬಿಟ್ರಪ್ಪ ಕಿತ್ರು ಬರ್ದಿಲ್ದಿದ್ದಂಗೆ.
ಅದು ನಿನ್ನೆಯಿಂದ ತುಂಬಾ ಅಟ್ಯಾಚ್ಮೆಂಟ್.
ನಿಮ್ಮ ಅಟ್ಕಾಯಿಸ್ಮೆಂಟ ಮದುವೆ ಗಂಟ ಮಾತ್ರ ಇಟ್ಕೊಳ್ಳಿ, ಆಮೇಲೆ ಇಟ್ಕೊಂಡ್ಬಿಟ್ರೆ ನನ್ನ ಮಗಳು ಕೋಪ ಮಾಡ್ಕೊಂಡ್ಬಿಡ್ತಾಳೆ.
ಅಯ್ಯೋ, ಏ
ಈಗೇನ್ ಎದ್ ಬತ್ತೀಯ ಇಲ್ವಯ್ಯ ನೀನು?
ಹೋಗಲಿ, ಹೊಟ್ಟೆ ನೋವಿದೆ ಸರ್.
ಅಯ್ಯೋ ಬಾ ಬ್ರದರ್,
ಬದರ್ರು
ಅಯ್ಯೋ ಅಯ್ಯೋ ಕರ್ಮ, ಏನ್ ಮಾಡ್ಲಿ ನಾನು?
ಅದು ನನ್ನ ಡ್ರೈವರ್ ಅಂತ ಹೇಳ್ದೆ, ನಿನ್ ಬ್ರದರ್ ಅಂತ ಕೇಳ್ಸಿದೆ ಅಷ್ಟೇ.
ಅದೇ ಅಂದೆ, ಬಾ ಅಂದ್ರೆ ಬರ್ತಿರ್ಬೇಕು. ಎದ್ ಬರ್ರಯ್ಯ. ಬನ್ನಿ ಬನ್ನಿ, ಇವತ್ತೊಳ್ಳೆ ಸಣ್ಣ ಮಕ್ಳು ಹಠ ಮಾಡ್ದಂಗೆ ಹಠ ಮಾಡ್ತಾ ಇದೀರಲ್ಲ. ಅಯ್ಯಯ್ಯೋ, ಬರ್ರಯ್ಯ ಅಂದ್ರೆ ಬರ್ಬೇಕು. ಹ್ಮ್ ಹ್ಮ್ ಕುಂತ್ಕೊಳ್ಳಿ. ನಿಮ್ಮಪ್ಪ ಏನು ಹುಲಿನೋ ಸಿಂಹನೋ ಆಗುದ್ ನುಂಗ್ಬಿಡಕ್ಕೆ? ಒಳ್ಳೆ ಕತೆ ಆಗೋಯ್ತು.
ಕೂತ್ಕೊಳ್ಳ.
ಯಾಕೋ ವಿಶ್ವ ಹಂಗ್ ನೋಡ್ತಾ ಇದೀಯ? ಅಳಿಯದ್ರ ಪಕ್ಕದಲ್ಲಿ ಡ್ರೈವರ್ ಕೂತ್ಕೊಂಡು ಊಟ ಮಾಡ್ತಾವನಿ ಅಂತನಾ? ಅವ್ರಿಗ ಆ ಭೇದ ಭಾವನೇ ಇಲ್ಲ ಕಣೋ. ಆಳಾರ್ ಈಕೋಳು.
ಎಷ್ಟ್ರಲ್ಲಿರ್ಬೇಕು ಅಷ್ಟರಲ್ಲೇ ಇರಬೇಕು, ಇದು ಅತಿ ಆಯ್ತು.
ಇದು ಮಿಲಿಟರಿ ಕ್ಯಾಂಪ್ ಹೌಸ್ ಅಲ್ಲ, ಇದು ಮನೆ, ಗೊತ್ತಾಯ್ತಾ? ಅಳಿಯದ್ರೆ you don't worry, be cheerful, come on ಉಣಿಂಗ್ಸ್.
ಏಯ್, ಚಿಕನ್ ತಿಂತಾ ಇದೀಯಾ? ಚಿಕನ್ ಬಾಡಿಗೆ ಹೀಟ್ ಅಂತ ಗೊತ್ತಿಲ್ಲ? ಇಲ್ಲಿಗೆ ಬಂದ್ಬಿಟ್ಟು ಡಯಟೇ ಬಿಟ್ಬಿಟ್ಟಿದೀಯಾ? ಸುಟ್ಬಿಡ್ತೀನಿ ಈ ಇಡಿಯಾ.
ಅಯ್ಯಯ್ಯೋ,
ಏ ಕೋಕ್, ಹಾಗಲ್ಕಾಯಿ ಮಾಡಿಲ್ಲ?
ಹಾಗಲ್ಕಾಯಿ ಏನಕೋ?
ನಮ್ಮಪ್ಪ ನನಗೆ ಕೊಡ್ತಾ ಇದ್ದ ಊಟ ಕಾಣೋದು, ಸುಮ್ಮನೆ.
ಇದ್ ಮಾರಿಷಸ್ ಕಂಡ್ಲ, ಇಂಡಿಯಾ ಅಲ್ಲ. ಇಂಡಿಯಾ ಆಗಿದ್ದಿದ್ರೆ ಬೇಕಾದ ತರಕಾರಿನ ಕುಂತಿ ಜಾಗ ತರ್ಸ್ಕೊಂಡು ಮಾರ್ಸ್ಕೊಂಡು ತಿನ್ಬಿಡ್ಬೋದಾಗಿತ್ತು. ಇಲ್ಲಿ ಆಗಲ್ಕಾಯಿನ ಯಾವ ಬೇಕು ನನ್ ಮಗನು ನೋಡಿಲ್ಲ.
ಹ್ಞೂ, ಆಳುಮುಳು ತಿಂದ್ಬಿಟ್ಟು ಅದಕ್ಕೆ ನೀನು ಹೊಟ್ಟೆನ ಬುಲುವಂತರ ಊದಿಸ್ಕೊಂಡಿದ್ದೀಯ ಡುಮ್ಮ ನನ್ನ ಮಗನೇ. ಎದುರುಗಡೆ ನೀರಿದೆ, ತಗೊಂಡು ಕುಡಿಯಕ್ಕಾಗಲ್ವಾ? ಮೆಲ್ಲ ಕುಡಿಯೋ.
ಅತಿ ಕಾಟಾಗೋಯ್ತು ಕಡ್ಲ ನಿಂದು. ಆ ಮಕ್ಕಳನ್ನ ನ್ಯಾಯವಾಗಿ ಉಣ್ಣಕ್ಕೂ ಬಿಡಲ್ಲೇ, ಅವ್ ನೆಮ್ಮದಿಯಾಗಿ ಉಂಡಿ ಬಿಡ್ಲಾ.
ಮುಚ್ಚು ಬಾ, ಎಲ್ಲ ನಿನ್ನಿಂದನೇ ಆಗಿರೋದು. ಮುಚ್ಚಿಸಿ ಮುಚ್ಚಿಸಿ ಬೇಕಾಬಿಟ್ಟು ಬೆಳೆಸ್ಬಿಟ್ಟಿದೀಯ. ಅವನು ಯಾರ ಮಗ? ಕರ್ನಲ್ ವಿಶ್ವನಾಥರ ಮಗ. ಡಿಸಿಪ್ಲಿನ್, ಶಿಸ್ತು, ಡಿಸಿಪ್ಲಿನ್.
ಅಳಿಯಂದ್ರೇನು ಅವರಪ್ಪ ಬೈದಿದ್ದಕ್ಕೆ ಅಳ್ತಾವ್ರೆ ದೀಟ. ಈ ಡೈವರ್ ಯಾಕೆ ಅಳ್ತಾವ್ನೆ? ಡೈವರ್, ನೀನ್ ಯಾಕೆ ಅಳ್ತಾ ಇದೀಯಾ? Why are you crying?
ಅದನ್ನೇ ನಾನು ಕೇಳ್ತಾ ಇರೋದು. ನೀನ್ ಯಾಕೆ ಹೇಳ್ತಾ ಇದ್ದೀಯಾ? ಮುಚ್ಚು ಬಾ. ಏಯ್, ಊಟ ಮಾಡ್ಕೊಂಡು ಹೋಗೋ.
ಹ್ಞೂ, ಉಣ್ಣಿಸ್ತಲ್ಲಪ್ಪ, ಅರ್ಧಂಬರ್ಧಕ್ಕೆ ಎಬ್ಬರ್ಸ್ಬಿಟ್ಟೆ ನೋಡು. ಅರ್ಧಂಬರ್ಧ ಊಡ್ತಿದ್ದೆ ಎಬ್ಬರ್ಸ್ಬಿಟ್ರೆ ಎಂತ ಪಾಪ ಗೊತ್ತಾ? ಒಂದ್ ಬಸ್ರಿ ಹೆಂಗ್ಸಿನ ಕುತ್ತಿಗೆ ಕುಯ್ದಷ್ಟು ಮಹಾಪಾಪ.
ನಾನೇನು ಊಟ ಮಾಡ್ಕೊಂಡು ಹೋಗ್ಬೇಡಿ ಅಂತ ಹೇಳದ್ನಾ?
ಅವನು ಇಂಡಿಯಾದಿಂದ ಮಾರಿಷಸ್ ತಕ ಯಾಕೆ ಓಡ್ಬಂದ ಅಂತ ನನ್ಗೆ ಈಗ ಗೊತ್ತಾಯ್ತು. ನಿನ್ ಕಾಟ ಸಹಿಸ್ಲಾರ್ದೆ ಓಡ್ಬಂದ. ಸೊಸೆಗೆ ಅತ್ತೆ ಕೊಟ್ಟಂಗೆ ಕಾಟ ಕೊಡ್ತೀಯ ನೀನು. ಅದಕ್ಕೆ ಮದ್ವೆ ಆಗಿ 3ನೇ ವರ್ಷಕ್ಕೆ ನೀನ್ ಹೆಂಡತಿ ಗೊಟ್ಟಕ್ಕಂದೋದ್ಲು.
ಅವಳು ಗೊಟ್ಟಕ್ಕನ್ಲಿಲ್ಲ ಕಣಲೇ, ಹುತಾತ್ಮಳಾದ್ಲು.
ಹಾ,
ಸರ್, ನೀವೇನ್ ಸರ್ ಇಲ್ಲಿ?
ನಾನ್ಯಾಕಿಲ್ಲಿ, ನೀವ್ಯಾಕಿಲ್ಲಿ?
ಇದು ನನ್ನ ರೂಮು,
ಓ, ನಿಮ್ ರೂಮ? ನನ್ನ ಮಗ ಎಲ್ಲಿರ್ತಾನೆ?
ಅವ್ರ ಮೇಲಿರ್ತಾರೆ.
ನನ್ನ ಮಗ ಮೇಲಿರ್ತಾನೆ, ನೀವು ಎಲ್ಲಿರ್ತೀರ?
ನಾನು ಇಲ್ಲಿರ್ತೀನಿ.
ಕೆಳಗೆ. ನನ್ನ ಮಗ ಮೇಲೆ, ನೀವು ಕೆಳಗಡೆ. ನನಗೆ ಕೆಲಸ? ಬರ್ತೀನಿ, ಸರಿ ಬರ್ತೀನಿ.
It's okay.
ಅಯ್ಯೋ
ಮರಿಗೋಡೋ ನನ್ನ ಮಗನೇ, ಬೆಚ್ಚ ಗೊತ್ಕೊಂಡು ನಿದ್ದೆ ಮಾಡೋ. ಅತಿ ಮಧುರ ಅನುರಾಗ ಜೀವನ ಸಂಧ್ಯಾ ರಾಗ, ಆ ಅತಿ ಮಧುರ ಅನುರಾಗ. ಅಯ್ಯೋ,
ಯಾವಾಗಿಂದ ಈ ಕಿಂಡಿ ಒಳಗ್ ನೋಡೋ ಅಭ್ಯಾಸ?
ಕಿಂಡಿ ಕನ್ಕನ್ ಕಿಂಡಿ.
ಹಾ, ಓಬವ್ವನ್ ಕಿಂಡಿ.
ಅಲ್ಲ, ತಾವ್ ಒಳಗಡೆ ಮಲಗಿರ್ಬೇಕು, ಗುಡ್ ನೈಟ್ ಹೇಳ್ಬಿಟ್ಟು ಹೋಗಲ್ಲ ಅಂತ ಬಂದೆ ಹೇಳಿ ಅಂದ್ರೆ.
ನಿನಗೆ ಇಲ್ಲೇನ್ ಕೆಲಸ ಅಂತ
ಅದೇ ಹೇಳುತ್ತಲ್ಲ, ಗುಡ್ ನೈಟ್. Good night
ಒಂದ್ಸಲ ಹೇಳಾಯ್ತಲ್ವಾ? ಅದೇ ಇನ್ನೊಂದ್ಸಲ ಗುಡ್ ನೈಟು ನಾಳೆ ಹೇಳಲ್ವಾ?
ಹೇಳ್ಬೇಕು.
ಮೈಗವನ್ ತಾಯ್ತ್ ಮತ್ತೆ ತಟ್ಟೋ ಮತ್ತ ತಾಯ್ತ್ ಮತ್ತೆ ಮೈಗವನ್ ತಾಯ್ತ್ ಮತ್ತೆ ತಾಯ್ತ್ ಮತ್ತೆ.
ಏ ಕೋತಿ ಜಯ್ಯ ಆ ಅಂತ ಯಾಕೆ ಕಿರ್ಚ್ಕತ್ಯ? ಏನಾಯ್ತು ನಿನ್ಗೆ?
ನಾನು ನೀವು ಇಲ್ಲಿ
ನಾನಿಲ್ಲೇ ಅಲ್ಲಿ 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 ಇಲ್ಲಿ ಗ್ವಾರಿ ಬ್ಯಾಗ್ ಅಲ್ಲಿ ಅಯೋಗ್ಯನ್ ತಗೊಂಬಂದು. ಆ ಇದ್ಯಾಕೆ ಒಂದ್ ಚಾಕು ಹಿಡ್ಕೊಂಡು ಅಲಿತಾ ಇದ್ಯಾ?
ಅದ
ಏಕು ಬಂದು ತಗೊಂಬಂದು ಬಿಸಾಕದ್ನ.
ಈ ತರ ಜಾಗಿಂಗ್ ಮಾಡ್ತಾ ಇದ್ರೆ ನಂತರ ಸ್ಮಾರ್ಟ್ ಆಗ್ತಿ ಕಣ.
ಅಯ್ಯೋ ಅಪ್ಪ, ನನ್ಗೇನು ಬೇಡ ಕಣೋ, ನಾನು ಹಿಂಗೆ ನಿನ್ ಜೊತೆ ಓಡ್ತಾ ಇದ್ರೆ ಶಂಕು ಜಾಕ್ಟೆ ಕಾಯಮ್ಮು. ನನ್ಗೇನು ಬೇಡಪ್ಪ, ಏ ನಂಗೇನು ಬೇಡ ಹೋಗೋ.
ಆ ಮಿಲ್ಟ್ರಿ ಬಂದ್ಮೇಲೆ ಮನೇಲಿ ಟೆನ್ಷನ್ ಟೆನ್ಷನ್, ಮೊದಲು ಓಡಿಸ್ಬೇಕು ಅವನ್ನ.
ಏಯ್
ಅಯ್ಯಯ್ಯೋ ಅಯ್ಯಯ್ಯೋ,
I am sorry sir, ಏನ್ ಇಲ್ಲಿ ಕೂತ್ಕೊಂಡ್ಬಿಟ್ಟಿದ್ದೀರಾ?
ಏನಂದ್ರೆ ಸಾರ?
ಇಲ್ಲ ಮಾವಯ್ಯ, ಅದು
ಮಾವಯ್ಯ.
ಹಾ, ಮಾವಯ್ಯ ಸಾರು ಎಲ್ಲ ಒಂದೇ ಅಲ್ವಾ brother?
yes yes you are right.
ಇದೇನಿದು, ನಾವೆಲ್ಲ ಜಾಗಿಂಗ್ ಮಾಡ್ತಾ ಇದ್ರೆ ನೀವು ಕೂತ್ಕೊಂಡಿದ್ರಲ್ಲ ಗಣಪತಿ ತರ. ಏ ಏ ಕಬೇ, ಏನೋ ನಾವೆಲ್ಲ ಜಾಗಿಂಗ್ ಮಾಡ್ತಾ ಇದ್ರೆ ನೀನ್ ಸೈಕ್ಲಿಂಗ್ ಮಾಡ್ತಾ ಇದೀಯಾ?
ಪಿಸ್ತರಾಗ ಹೋಯ್ತಾ ಇದ್ದೀನಿ. ಮೀನು ಮೀನು
ಓ, ಫಿಶ್ ಅಂದ್ರೆ ಮೀನಾ? ನಾನು ಮೊಸಳೆ ಅನ್ಕೊಂಡೆ.
ಹಾ ಮೀನಾ?
ಅತಿ ನೋಡು,
ಅಯ್ಯೋ ಅಯ್ಯೋ ಅಯ್ಯೋ, ಒಳ್ಳೆ ಮೀನು ಎಲ್ಲಿ ಸಿಗುತ್ತೋ ಇಲ್ಲಿ?
ಏ ಒಳ್ಳೆ ಮೀನು ಸಿಗಲ್ಲ ಕಣ, ಇಲ್ಲಿ ಸಿಗದೆ ಸಮುದ್ರದ ಮೀನು.
ಮೀನು ಸಮುದ್ರ ಸಿಗದೆ ತಳದೆಲ್ಲ ಸಿಗುತ್ತೆ.
ಏಯ್.
ಏಯ್.
ಇಲ್ಲ, ಒಳ್ಳೆ ಸಮುದ್ರದ ಮೀನ್ ತರಲಿ ಅಂತ ಹೇಳ್ದೆ. ನಮಗ್ ಬೇಕಾಗಿರೋದು ಕುಂದಾಪುರದ ಮೀನಲ್ವಾ?
ಕುಂದಾಪುರನ ಎಲ್ಲ ಇದೆ.
ರೈಟ್ ಟರ್ನು, ಇನ್ನೂ ಟರ್ನು ಕಾಣುತ್ತೆ.